ಹಾಯ್, ಹಲೋ, ನಮಸ್ಕಾರ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome and welcome back to H R K lifestyle. Please subscribe the channel and click a bell button for more videos.
Hi, ಇವತ್ತೇನಪ್ಪಾ ಅಂತ ಹೇಳಿದ್ರೆ ನನ್ನ ತಮ್ಮನ ಜೊತೆ ಒಂದು ಗೇಮ್ ಪ್ಲಾನ್ ಮಾಡೋಣ ಅನ್ಕೊಂಡಿದೀನಿ. ಬನ್ನಿ ಕೇಳೋಣ. ಯೂಟ್ಯೂಬಿಗೆ ಒಂದ್ ವಿಡಿಯೋ ಬಿಡ್ತೀನಿ, ಅದಕ್ಕೆ ನಾವಿಬ್ರು ಸೇರಿ ಆಟಾಡೋಣ. ಪಾಪ ಅಲ್ವಾ, ಬಿಡ್ಬಾರ್ದಾ? ಹೋಗೋಣ. ಓಕೆ, ನನ್ನ ತಮ್ಮನ ಜೊತೆ ಒಂದು ಗೇಮ್ ಪ್ಲಾನ್ ಮಾಡಿದೀನಿ, ಅದೇನು ಅಂತ ನೋಡೋಣ ಬನ್ನಿ. ಹಾಯ್, ಹಲೋ, ನಮಸ್ಕಾರ. Welcome back to my YouTube channel H R K lifestyle. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ನನ್ನ ತಮ್ಮ ನನ್ನ ಚಾನಲ್ಗೆ welcome ಮಾಡಿದ್ದಾನೆ. ಇವತ್ತೇನಪ್ಪಾ ಅಂತ ಹೇಳಿದ್ರೆ ರೆಡಿನಾ? ಓಕೆ, ಈತು ನೋಡಿ ತುಂಬಾ ಮಂದಾಗಿರೋ ಬಟ್ಟೆನೆ ಕಟ್ತಾ ಇದ್ದೀನಿ, ಅವನಿಗೆ ಗೊತ್ತಾಗ್ಬಾರ್ದು ಅಂತ ಹೇಳ್ಬಿಟ್ಟು ಗೇಮ್ ಪ್ಲಾನ್ ಮಾಡಿದ್ದೆ ಅಲ್ವಾ, ಅದಕ್ಕೋಸ್ಕರ. ನೋಡೋಣ ಎಷ್ಟು ಗೆಸ್ ಮಾಡ್ತಾನೆ ಅಂತ. ಆಕ್ಚುಲಿ ಅವನು ಚೆನ್ನಾಗಿ ಕುಕ್ ಮಾಡ್ತಾನೆ, ಬಟ್ ಅಷ್ಟೊಂದು
ನಾನು ಅತ್ತೆ ಎಷ್ಟು ಉರಿಸ್ತವ್ರು.
ಪರ್ಫೆಕ್ಟ್ ಆಗಿ ಕುಕ್ ಮಾಡಲ್ಲ. ಹಾಗಾಗಿ ಮುಟ್ಬಾರ್ದು ಮುಟ್ಬಾರ್ದು.
ಬರೀ ಇಂಥದೆಯಾ.
ಓಕೆ, ಅವನಿಗೆ ಕಾಣಿಸ್ತಾ ಇಲ್ಲ. ಏನಪ್ಪಾ ಅಂತ ಹೇಳಿದ್ರೆ ನಾನು ಇಲ್ಲಿ ಸ್ವಲ್ಪ ಐಟಮ್ ನ ರೆಡಿ ಮಾಡಿ ಇಟ್ಕೊಂಡಿದೀನಿ. ಆ ಅಂದ್ರೆ ಮನೆಯಲ್ಲಿ ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡೋ ಅಂತ ವೆಜಿಟೇಬಲ್ಸ್ ಆಗಿರ್ಬೋದು ಅಥವಾ ಏನಾದ್ರೂ ಆಗಿರ್ಬೋದು. ಇಲ್ಲಿ ನೋಡ್ತಾ
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಇದ್ದೀರಾ, ಬೆಂಡೆಕಾಯಿ ಇದೆ, ಮೆಣಸಿಕಾಯಿ ಇದೆ, ಬೇಬಿ ಕಾರ್ನ್ ಇದೆ, ಅಂಡ್ ಬಜ್ಜಿ ಮೆಣಸಿಕಾಯಿ, ಕ್ಯಾರೆಟು, ಡ್ರೈ ಫ್ರೂಟ್ಸು, ಕರ್ಬೇವಿನ ಸೊಪ್ಪು, ಮಿಕ್ಸ್ಚರು ಅಂಡ್ ಹಸಿ ಮೊಟ್ಟೆ ಯಾರು ತಿನ್ನಲ್ಲ ನಮ್ಮ ಮನೇಲಿ, ಹಾಗಾಗಿ ಬಾಯ್ಲ್ಡ್ ಎಗ್ ಇಟ್ಕೊಂಡಿದೀನಿ. ಅದ್ರ ಜೊತೆಗೆ ಬೆಳ್ಳುಳ್ಳಿ ಅಂಡ್ ಕಲ್ ಸಕ್ಕರೆ ಇಟ್ಕೊಂಡಿದ್ದೀನಿ ಅಂಡ್ ನಿಂಬೆಹಣ್ಣು. ಇದೊಂದು ಚಾಕ್ಲೇಟ್ ಇತ್ತು ಮನೆಯಲ್ಲಿ. ಆ ತುಂಬಾ ಎಕ್ಸ್ಪೆನ್ಸಸ್ ಏನ್ ಮಾಡಕ್ ಹೋಗಿಲ್ಲ, ಇರೋ ಇಷ್ಟರಲ್ಲೇನೆ ನೋಡೋಣ ಅವ್ನು ಯಾವ್ದು ಗೆಸ್ ಮಾಡ್ತಾನೆ ತಿಂತಾನೆ ಅಂತ ಹೇಳಿ ನಾನ್ ನಿಮ್ಗೆ ಹೇಳ್ತಾ ಬರ್ತೀನಿ. ಫಸ್ಟ್ ಒಂದ್ ಏನ್ ತಗೊಳ್ಳೋಣ, ಮೆಣಸಿಕಾಯಿ ಮತ್ತೆ ಕಲ್ಸಕ್ರೆ. ಮೆಣಸಿಕಾಯಿ ಕಲ್ಸಕ್ರೆ ತಗೋತೀನಿ. ಯಾವ್ದಾದ್ರು ರೈಟ್ ಅಥವಾ ಲೆಫ್ಟ್ ಯಾವ್ದಾದ್ರು ಚೂಸ್ ಮಾಡ್ಬೇಕು ಅವನು. ಚೂಸ್ ಮಾಡಿದ್ಮೇಲೆ ಅವನು ಗೆಸ್ ಮಾಡ್ತಾನ ಅಂತ. ಓಕೆ, ಅದೇನು ಅಂತ ಗೆಸ್ ಮಾಡ್ತಾನ ನೋಡ್ಬೇಕು. ಸ್ಮೆಲ್ ಮಾಡ್ತಾ ಇದ್ದಾನೆ. ಆ ಬಚಾವ್ ಆಗ್ಬಿಟ್ಟ, ಮೆಣಸಿಕಾಯಿ ಗೆಸ್ ಮಾಡಿಲ್ಲ ಅವನು.
ಅವನಿಗೆ ಮೇ ಬಿ ಕಲ್ಸಕ್ಕೆ, ಓ ಗೊತ್ತು ಮಾಡ್ಬಿಟ್ಟ ಕಲ್ಸಕ್ಕೆ ಅಂತ, ಸ್ವೀಟ್ ಆಗಿರುತ್ತಲ್ಲ. ಓಕೆ ಓಕೆ
ಇದೀಗ ಬಂದ ಸುದ್ದಿ, ಊರಲ್ಲಿ ಮಾಡಕ್ಕೆ ಕ್ಯಾಮೇ ಇಲ್ಲದ ಕೆಲವು ಯುವಕ.
ಅಂಡ್ ನೆಕ್ಸ್ಟ್ ಒನ್ ಬಂದು ಏನ್ ತಗೊಳ್ಳೋಣ? ಕರ್ಬೇವಿನ ಸೊಪ್ಪು ಮತ್ತೆ ನಿಂಬೆ ಹಣ್ಣು ತಗೊಂತೀನಿ. ಉಲ್ಟಾ ಇಡ್ತೀನಿ ನೋಡೋಣ. ಅವನಿಗೆ ಸಿಗ್ನಲ್ ಕೊಡ್ಬೇಕು, ಡೈರೆಕ್ಟ್ ಆಗಿ ನಾವು ಮಾತಾಡಿದ್ರೆ ಗೊತ್ತಾಗಲ್ಲ, ಹಾಗಾಗಿ ಅವ್ನ್ ಭುಜದ ಮೇಲೆ ಈ ತರ ಹೋಲ್ಡ್ ಮಾಡ್ತಾ ಇದೀನಿ. ಹ್ಮ್ ನಿಂಬೆಹಣ್ಣು ಸೆಲೆಕ್ಟ್ ಮಾಡಿದ್ದೇನೆ. ಅನು ನಿಂಬೆಹಣ್ಣು ಸೆಲೆಕ್ಟ್ ಮಾಡಿದ್ದಾನೆ ಅಲ್ವಾ? ಹುಳಿ ನೋಡೋಣ. ಹುಳಿ ಬಿಟ್ಟೆ. ನಿಂಬೆಹಣ್ಣು. ಓಕೆ, ಎರಡ್ ಐಟಮ್ನ ಅವನು ಆಲ್ರೆಡಿ ಓಕೆ ಮಾಡ್ದ. ಅಂಡ್ ನೆಕ್ಸ್ಟ್ ಯಾವ್ದು ತಗೊಳ್ಳೋಣ ಅಂತ ಹೇಳಿದ್ರೆ ಮಿಕ್ಸ್ಚರ್ ಮತ್ತೆ ಕ್ಯಾರೆಟ್ ತಗೊಂತೀನಿ. ಮಿಕ್ಸ್ಚರ್ ಮತ್ತೆ ಕ್ಯಾರೆಟ್ ಸೆಲೆಕ್ಟ್ ಮಾಡ್ತಾನ ನೋಡೋಣ. ಅವನ ಭಾಷೆನಲ್ಲಿ ಅದು ಹೇಳ್ತಾನೆ, ನಾನು ಅದನ್ನ ಗೆಸ್ ಮಾಡ್ತೀನಿ. ಸೂಪರ್ ಆಗಿದೆ ಅಂತ ಅದೇ ಹೇಳ, ಏನೋ ತಿನ್ನೋದ್ರಲ್ಲೇ ಬಿಸಿ ಕೊಟ್ಟಿದೀನಿ ಅಂತ.
ಅಕ್ಕಿ ಹಾಕಬಿಟ್ಟಲ್ಲಪ್ಪ ಅಣ್ಣ.
ಏನು ಆ ಖಾರ ಖಾರ ಅಂತ ಹೇಳ್ತಿದ್ದಾನೆ. ಓಕೆ, ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ದಪ್ಪ ಮೆಣಸಿಕಾಯಿ ಮತ್ತೆ ಮೊಟ್ಟೆ ತಗೊಂತೀನಿ. ದಪ್ಪ ಮೆಣಸಿಕಾಯಿ ಮತ್ತೆ ಮೊಟ್ಟೆ, ಬಜ್ಜಿ ಮೆಣಸಿಕಾಯಿ ಇರ್ತವಲ್ಲ ಅದು. ನೋಡೋಣ, ದಪ್ಪ ಮೆಣಸಿಕಾಯಿ ತಗೊಂಡಿದ್ದಾನೆ, ಗೆಸ್ ಮಾಡ್ತಾನ ಅಂತ.
ಏನ್ ಡ್ರಾಮಾ
ಆಕ್ಚುಲಿ ಅವನಿಗೆ ನಾವು ಮಾತಾಡೋದೇನು ಕೇಳಲ್ಲ, because ಡೆಮ್ ಅಂಡ್ ಅಪ್ ಅಂತ ಹೇಳಿದ್ದೆ ಅಲ್ವಾ, ಹಾಗಾಗಿ ಚಿಕ್ಕ ವಯಸ್ಸಿಂದನೂ ಡೆಮ್ ಅಂಡ್ ಅಪ್ ಆಗಿರೋದ್ರಿಂದ ಅವನಿಗೆ ನಾವು ಮಾತಾಡೋದೇನು ಕೇಳ್ಸಲ್ಲ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ.
ಹಂಗಾಗಿ ಮೆಣಸಿಕಾಯಿ, ದಪ್ಪ ಮೆಣಸಿಕಾಯಿ ಹೇಳ್ಬಿಟ್ಟ ಕಳ್ಳ. ಪರವಾಗಿಲ್ಲ, ನನ್ನ ತಮ್ಮ ಇಂಟೆಲಿಜೆಂಟ್ ಇದ್ದಾನೆ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಕ್ಬೇಡಿ, ನಮ್ಮನ್ನ ಕೆಣಕ್ಬೇಡಿ.
ಅಂಡ್ ನೆಕ್ಸ್ಟ್ ಇನ್ನೇನ್ ತಗೋಬೇಕು? ಬ್ಯಾಲೆನ್ಸ್ ಉಳಿದಿದೆ, ಬೆಂಡೆಕಾಯಿ ಉಳಿದಿದೆ ಅಂಡ್ ಡ್ರೈ ಫ್ರೂಟ್ಸ್ ಉಳಿದಿದೆ. ಡ್ರೈ ಫ್ರೂಟ್ಸ್ ಮತ್ತೆ ಬೆಂಡೆಕಾಯಿ ತಗೋತೀನಿ. ಉಲ್ಟಾ ಮಾಡೋಣ ಈ ಸಲ. ಬೆಂಡೆಕಾಯಿ ಏನ್ ಹೇಳ್ತಾನೆ ನೋಡ್ಬೇಕು. ಬೆಂಡೆಕಾಯಿ ಸೆಲೆಕ್ಟ್ ಮಾಡೋದ್ರೆ ಡ್ರೈ ಫ್ರೂಟ್ ಸೆಲೆಕ್ಟ್ ಮಾಡ್ಬಿಟ್ಟ ಕಳ್ಳ, ಬಚಾವಾಗ್ಬಿಟ್ಟ. ಯಾಕೆ ಖುಷಿ ಪಡ್ತಾವನೆ? ಗೋಡಂಬಿ ಗೋಡಂಬಿ, ಓಕೆ ಗೋಡಂಬಿ ಐತೆ. ತಡಿ, ಇದೇನಿದೆ?
ಬಾದಾಮಿ ಬಾದಾಮಿ ಎರಡು, ಗೋಡಂಬಿ ಬಾದಾಮಿ ಎರಡು ಇರುತ್ತಲ್ಲ, ಡ್ರೈ ಫ್ರೂಟ್ಸ್ ಅಂತ ಹೇಳ್ತಾವನೆ. ಓಕೆ, ನಾನು ನೆಕ್ಸ್ಟು ಈ ಚಾಕ್ಲೇಟು ಮತ್ತೆ ಬೇಬಿಕಾರ್ನ್ ತಗೊಂತೀನಿ. ಚಾಕ್ಲೇಟು ಮತ್ತೆ ಬೇಬಿಕಾರ್ನ್ ಯಾವ್ದು ಸೆಲೆಕ್ಟ್ ಮಾಡ್ತಾನೆ ನೋಡೋಣ. ಹ್ಮ್ ಇದೇನ್ ಗೆಸ್ ಮಾಡ್ತಾನೆ ಅನ್ನೋದೇ ನನ್ಗೆ ಇದಾಗಿರೋದು. ಅಂಡ್ ಅವನು ನೆಕ್ಸ್ಟ್ ಏನ್ ಮಾಡ್ತೀನಿ ಅಂತ ಹೇಳಿದ್ರೆ, ಅವ್ನು ಯಾವ್ದನ್ನ ಕಂಡಿರೋದಿಲ್ಲ ಅದನ್ನ ತಗೋತೀನಿ. ಏನು ಏನು ಏನೇನು ಏನು ಜೋಳ ಜೋಳ ಬೇಬಿಕಾರ್ನ್ ಅನ್ನೋದ್ರ ಬದಲು ಕನ್ನಡದಲ್ಲಿ ಜೋಳ ಅಂತ ಹೇಳ್ತಾ ಇದ್ದಾನೆ. ಹಸಿ ಜೋಳನೇ ತಿಂತಾ ಇದ್ದಾನೆ. ಅವನು ಮೊಟ್ಟೆನ ಟೇಸ್ಟ್ ಮಾಡಿಲ್ಲ ಅಂಡ್ ಕರ್ಬೇವಿನ ಸೊಪ್ಪು ಟೇಸ್ಟ್ ಮಾಡ್ಲಿಲ್ಲ. ಮತ್ತೆ ಇವೆರಡನ್ನು ತಗೊಳ್ಳೋಣ. ಇವೆರಡರಲ್ಲಿ ಯಾವ್ದನ್ನ ಗೆಸ್ ಮಾಡ್ತಾನೆ ಅಂತ ನೋಡೋಣ. ಮೊಟ್ಟೆ ತಗೊಂಡಿದ್ದಾನೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಕೋಳಿ ಮೊಟ್ಟೆ, ಕೋಳಿ ಮೊಟ್ಟೆ ಅಂತಾನೆ. ಕೊಡು ಕೊಡು ಕೊಡು. ಅಂಡ್ ಹಸಿಮೆಣ್ಸಿಕಾಯಿ ಟ್ರೈ ಮಾಡಿಲ್ಲ ಅಲ್ವಾ? ಇನ್ನೊಂದ್ಸಲ ಹಸಿಮೆಣ್ಸಿಕಾಯಿ ಮತ್ತೆ ಬೆಂಡೆಕಾಯಿ ಟ್ರೈ ಮಾಡೋಣ, because taste ಮಾಡಿಲ್ಲ ಎರಡು. ಗೆಸ್ ಮಾಡ್ತಾ ಇದಾರೆ, ಅದಕ್ಕೆ ಟಚ್ ಆಗ್ತಾ ಇಲ್ಲ. ಬೆಂಡೆಕಾಯಿ ತಗೋಬಿಟ್ಟ ಕಳ್ಳ. ಹ್ಮ್ ಮುಖಕ್ಕೆ ಅಂಟಿಸ್ಕೊಂತವೆ ಅಲ್ವಾ, ಅದು ಕುಯ್ದ್ಬಿಟ್ಟು ಅದು ಬೆಂಡೆಕಾಯಿ ಅಂತ ಹೇಳ್ತಿದ್ದಾನೆ. ಅವನಿಗೆ ಹಸಿಮೆಣ್ಸಿಕಾಯಿ ತಿನ್ಸೋವರೆಗೂ ನಾನು ಈ ಚಾಲೆಂಜ್ ನ ಕಂಪ್ಲೀಟ್ ಮಾಡಲ್ಲ. ಹ್ಮ್ ಕ್ಯಾರೆಟ್ ಮತ್ತೆ ಹಸಿಮೆಣ್ಸಿಕಾಯಿ ತಗೋತೀನಿ. ಅವನು ಹಸಿಮೆಣ್ಸಿಕಾಯಿ ತಿನ್ಬೇಕಷ್ಟೆ. ಮತ್ತೆ ಕ್ಯಾರೆಟೇ ಚೂಸ್ ಮಾಡ್ದ ಅವನು. ಹಸಿಮೆಣ್ಸಿಕಾಯಿ
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಮುಟ್ತಾನೆ ಇಲ್ಲ. ನನ್ಗೇನ್ ಗೊತ್ತಾಗ್ತಾ ಇದೀಯಾ ಅಂತ ಡೌಟು. ಆ ರೆಡ್ ಕಲರ್ದು ಕ್ಯಾರೆಟ್ ಕ್ಯಾರೆಟ್ ಅಂತ ಹೇಳ್ತಾ ಇದ್ದಾನೆ ತಿನ್ನೋದು ಅಂತ. ಕೆಳಗೆ ಬೀಳಿಸ್ಬಿಟ್ಟ. ನೆಕ್ಸ್ಟ್ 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 ಇದು ಚಾಕ್ಲೇಟು. ನಿನ್ಗೇನ್ ಹಸಿಮೆಣ್ಸಿಕಾಯಿ ತಗೋಬಾರ್ದು ಅಂತ ಇದ್ ಮಾಡ್ಬಿಡ್ತಾನೆ ಅನ್ಸುತ್ತೆ, ನೋಡೋಣ. ಹ್ಮ್ ಬೂಮರ್ ಬೂಮರ್ ತರದ್ದು ಚಾಕ್ಲೇಟ್ ಅಂತ ಹೇಳ್ತಿದ್ದಾನೆ. ಆಕ್ಚುಲಿ ಅದು ಎಂತ ಹೇಳ್ತಾರೆ, ಫ್ರೆಶ್ ಫೀಲ್ ಕೊಡುತ್ತಲ್ಲ, ಮೌತ್ ಫ್ರೆಶ್ ತರ ಇದ್ ಬರುತ್ತೆ. ತಿಂದೆ ಬಿಟ್ಟ ಕಳ್ಳನ. ಸೊ ಓಪನ್ ಮಾಡೋಣ, ಹೇಗನ್ನಿಸ್ತು ಅಂತ ಕೇಳೋಣ. ಫೈನಲಿ ನನ್ ತಮ್ಮ ಯಾವ್ದನ್ನು ತಪ್ಪು ಹೇಳಿಲ್ಲ, ಎಲ್ಲಾನು ಕರೆಕ್ಟ್ ಆಗಿ ಹೇಳ್ದ. ಒಂದನ್ನು ಕೂಡ ನನಗ್ ಗೊತ್ತಿಲ್ಲ ಅಂತ ಹೇಳಲಿಲ್ಲ, ಬಟ್ ಬ್ಯಾಡ್ ಲಕ್, ನನ್ ಬ್ಯಾಡ್ ಲಕ್ ಅಂತ ಹೇಳ್ಬೋದು. ಯಾಕೆಂದ್ರೆ ಅವನು ಕಲ್ಲಂಗಡಿ ಮೆಣಸಿಕಾಯಿ ತಿನ್ನಿಸ್ಬೇಕು ಅಂತ ಎಷ್ಟು ಟ್ರೈ ಮಾಡಿದ್ರು ಮೆಣಸಿಕಾಯಿ ತಿನ್ನಕ್ಕೆ ಆಗ್ಲಿಲ್ಲ. ಆ ದಪ್ಪ ಮೆಣಸಿಕಾಯಿ ತಿಂದ, ಬಟ್ ಸಣ್ಣ ಮೆಣಸಿಕಾಯಿ ತಿನ್ನಕ್ ಆಗ್ಲಿಲ್ಲ. ಈ ಚಾಲೆಂಜ್ ಅಲ್ಲಿ ನನ್ ತಮ್ಮ ವಿನ್ ಆಗಿದ್ದಾನೆ. ಸೊ ವಿನ್ ಆಗಿರೋದಕ್ಕೆ ಅವನಿಗೆ ನಾನು ಯಾವಾಗಾದ್ರೂ, ಅಂದ್ರೆ ರೀಸೆಂಟ್ ಆಗಲ್ಲ, because ಇವಾಗ ನಾನು ಯಾವ್ದೋ ಅರ್ನಿಂಗ್ಸ್ ಮಾಡ್ತಾ ಇಲ್ಲ ಅಲ್ವಾ, ಹಾಗಾಗಿ ನಾನು ಜಾಬಿಗೆ ಸೇರಿದ್ಮೇಲೆ ಇವನ್ನ ಒಂದ್ಸಲ ಕರ್ಕೊಂಡೋಗಿ ಒಂದು ಶಾಪಿಂಗ್ ಮಾಡ್ಸೋಣ. ಒಂದು ಟೂ ತೌಸಂಡ್, ಜಾಸ್ತಿ ಬಜೆಟ್ ಇಲ್ಲ ಅಲ್ವಾ, ಹಾಗಾಗಿ ಟೂ ತೌಸಂಡ್ಗೆ ಶಾಪಿಂಗ್ ಮಾಡಿಸ್ತೀನಿ. ಅವನಿಗೆ ಹೇಳ್ತೀನಿ ಅದನ್ನ ನಾನು ಅವನ ಲ್ಯಾಂಗ್ವೇಜ್ ಅಲ್ಲಿ. ಈಗ ನಾನು ಸೋತೆ, ನೀನು ಗೆದ್ದೆ ಅಲ್ವಾ, ನಾನು ಕೆಲ್ಸಕ್ಕೆ ಹೋಗ್ತೀನಲ್ಲ ಸ್ವಲ್ಪ ದಿನ, ನಾನು ನಿಂಗೆ ಶಾಪಿಂಗ್ ಅಲ್ಲಿಗೆ ಹೋಗಿ ಎರಡ್ ಸಾವಿರ ರೂಪಾಯಿ ಕೊಡ್ತೀನಿ, ಶಾಪಿಂಗ್ ಶಾಪಿಂಗ್ ಮಾಡು, ಪ್ರಾಮಿಸ್ ಪ್ರಾಮಿಸ್. ಈ ಈಗಲ್ಲ, ನಾನ್ ಕೆಲ್ಸಕ್ಕೆ ಹೋದ್ನಲ್ಲ ಆಗ ಎರಡ್ ಸಾವಿರ ಅಷ್ಟೇ, ಏನೋ ತಗೋಬೇಕು, ದುಡ್ಡು ಇಟ್ಕೋಬಾರ್ದು. Okay,
And rain some father Govinda Govinda. And rain some.
thank you ನನ್ಗೆ ಸಪೋರ್ಟ್ ಮಾಡಿದ್ಕೆ, and thank you so much for watching. ಇದೇ ರೀತಿ ನನ್ನ ವಿಡಿಯೋಸ್ಗಳನ್ನ ನೋಡ್ತಾ ಇರಿ, ನಾನು ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಏನಾದ್ರೂ ಚಾಲೆಂಜ್ ಮಾಡ್ಬೇಕು ಅಂತ ಹೇಳಿದ್ರೆ, ಅದು ಯಾವ ತರ ಗೇಮ್ ಏನಾದ್ರು ಪ್ಲಾನ್ ಇದ್ರೆ ಅದನ್ನ ನೀವು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ, ನಾನು ನನ್ನ ಕೈಲಾದಷ್ಟು ಟ್ರೈ ಮಾಡ್ತೀನಿ. Thank you so much for watching. Bye, love you all.
ಯಾವಾಗಲೂ ಹೀಗೆ ಸಪೋರ್ಟ್ ಮಾಡ್ತಾವಿ. ಸಬ್ಸ್ಕ್ರೈಬ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. Thank you so much.